ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ನನ್ನ ಅಡುಗೆ ಮನೆಯಲ್ಲಿ ಒಂದು ತುಂಬ ರುಚಿಕರವಾದಂಥ ಉತ್ತರ ಕರ್ನಾಟಕ ಶೈಲಿಯ ಹೋಳಿಗೆಯನ್ನು ತೋರಿಸ್ತಾ ಇದ್ದೇನೆ. ಕಡಲೆ ಬೀಜ ಮತ್ತು ಎಳ್ಳಿನ ಹೋಳಿಗೆ ತುಂಬ ಪೌಷ್ಟಿಕಾಂಶ ಇರುವಂಥ ಹೋಳಿಗೆ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಇದಕ್ಕೆ ಕೇವಲ 3 ಸಾಮಗ್ರಿಗಳನ್ನು ಮಾತ್ರ ಯೂಸ್ ಮಾಡಿದ್ದೇನೆ. ಕಡಲೆ ಬೀಜ, ಎಳ್ಳು ಮತ್ತು ಬೆಲ್ಲ. ಕಡಲೆ ಬೀಜ ಒಂದು ಅಳತೆ ಆದರೆ ಎಳ್ಳು ಅದರ ಅರ್ಧದಷ್ಟು ತೊಗೊಳ್ಬೇಕು. ಇದಕ್ಕೆ ನೀವು ಕರಿ ಎಳ್ಳು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಮತ್ತು ಬೆಲ್ಲ ಅದರ ಕಡಲೆ ಬೀಜ ಮತ್ತು ಎಳ್ಳಿನ ಪ್ರಮಾಣ ಎಷ್ಟಿರುತ್ತೆ ಅದರ ಅಷ್ಟೇ 1.5 ತೊಗೊಳ್ಬೇಕು. ಕಡಲೆ ಬೀಜನ ಹುರಿದು ಸಿಪ್ಪೆ ಸುಲಿದು ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಮತ್ತು ಎಳ್ಳು ಹಾಗೆ ಹುರಿದ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಳ್ಬೇಕು. ಬೆಲ್ಲವನ್ನು ಗ್ರೈಂಡ್ ಮಾಡಿ ಇಟ್ಕೊಂಡು ಮೂರನ್ನು ಮತ್ತೆ ಗ್ರೈಂಡ್ ಮಾಡಿ ಮಿಕ್ಸಿ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಒಂದು ಬೌಲಲ್ಲಿ ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ತುಂಬ ಉದುರಾಗಿದ್ದರೆ ಒಂದು ಸ್ವಲ್ಪ ನೀರನ್ನು ಸ್ಪ್ರಿಂಕಲ್ ಮಾಡಿ ಈ ಥರ ಕಲಿಸ್ಕೊಂಡು ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಉಂಡೆಗಳನ್ನು ಮಾಡಿ ತೆಗೆದಿಟ್ಕೊಳ್ಳಿ. ನಾನು ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲವನ್ನು ಯೂಸ್ ಮಾಡಿದ್ದೇನೆ. ಹಸಿ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ನಾನಿಲ್ಲಿ ಗೋಧಿ ಹಿಟ್ಟು ಯೂಸ್ ಮಾಡಿದ್ದೇನೆ. ಹಿಟ್ಟು 1 ಅವರ್ ನೆನೆಯಲು ಬಿಡಬೇಕು, ನೆನೆಸಿಟ್ಟು. ಇದಕ್ಕೆ ಬೇಕಾದರೆ ನೀವು ಮೈದಾ ಹಿಟ್ಟು ಬೇಕಾದರೆ ಯೂಸ್ ಮಾಡ್ಬೋದು. ಹಿಟ್ಟು 1 ಅವರ್ ನೆನೆದ ಮೇಲೆ ಇನ್ನೂ ಸಾಫ್ಟ್ ಆಗುತ್ತೆ. ನೀವು ಹಿಟ್ಟು ಎಷ್ಟು ಚೆನ್ನಾಗಿ ಕಲಿಸ್ತೀರಾ ಒಬ್ಬಟ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ. ಒಂದು ಚಿಕ್ಕ ಗಾತ್ರದಷ್ಟು ಹಸಿ ಹಿಟ್ಟನ್ನು ತಗೊಂಡು ಅದರಲ್ಲಿ ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು ಕಡಲೆ ಬೀಜದ ಮಿಶ್ರಣವನ್ನು ಇಟ್ಟು ಈ ಥರ ಮಾಡಿದರೆ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ. ಇದಕ್ಕೆ ನಾನು ಹಿಟ್ಟು ಹಚ್ಚಲಾರ್ದೇ ಮಾಡ್ತಾಯಿದ್ದೀನಿ ನೋಡಿ. ಇದು ಹೀಗೇ ಹಿಟ್ಟು ಹಚ್ಚಿನೂ ಮಾಡ್ಬೋದು ನೋಡಿ. ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ ಹೂರಣ. ಯಾವ ಕಡೆ ಅಂಚು, ಹಿಟ್ಟಿನ ಅಂಚು ಏನು ಬರ್ತಾ ಇಲ್ಲ. ಹಿಟ್ಟಿನ ಅಂಚು ಹೇಗೆ ಬರಲೇಬಾರ್ದು ಅನ್ನೋಂಗಿದ್ರೆ ಈ ಥರ ಮಾಡಬೇಕು ನೋಡಿ. ಚಿಕ್ಕದಾಗಿ ಹಿಟ್ಟನ್ನು ಲಟ್ಟಿಸ್ಕೊಂಡು ಅದರಲ್ಲಿ ಹೂರಣವನ್ನಿಟ್ಟು ಈ ಥರ ಮಿಡ್ಲ್ ಎಲ್ಲನ ಒಟ್ಟಿಗೆ ತೊಗೊಂಡು ಮೇಲ್ಗಡೆ ತೆಗೆದು ಪ್ರೆಸ್ ಮಾಡಿ ಮಾಡಿದ್ರೆ ನಿಮಗೆ ಈವನ್ನಾಗಿ ಬರುತ್ತೆ ಹೋಳಿಗೆ, ಮಿಶ್ರಣ ಒಳಗಡೆ ಇರೋದು. ಸ್ವಲ್ಪ ಹಿಟ್ಟು ಹಾಕಿ, ತುಂಬಾ ಹಿಟ್ಟು ಹಾಕಬಾರ್ದು, ಸ್ವಲ್ಪ ಹಿಟ್ಟು ಹಾಕಿ ಲಟ್ಟಿಸಿದ್ರೆ ನಿಮಗೆ ಹೋಳಿಗೆ ರೆಡಿ ಆಗುತ್ತೆ. ಸ್ವಲ್ಪ ದಪ್ಪನಾಗಿರಲಿ, ತುಂಬ ತೆಳು ಬೇಡ. ನಾನಿಲ್ಲಿ ಐರನ್ ತವ ಇಟ್ಕೊಂಡಿದ್ದೀನಿ.
ಐರನ್ ತವಾ ತುಂಬಾ ಒಳ್ಳೆಯದು. ಎರಡು ಕಡೆ ನೀವು ಎಣ್ಣೆ ಹಾಕಿ ರೋಸ್ಟ್ ಮಾಡಿದ್ರೆ ನಿಮ್ಮ ಕಡಲೆ ಬೀಜ ಎಳ್ಳಿನ ಹೋಳಿಗೆ ರೆಡಿಯಾಗುತ್ತೆ. ತುಂಬ ಪೌಷ್ಟಿಕಾಂಶ ಇರುವಂಥ ಹೋಳಿಗೆ ಇದು. ನೀವು ಎಲ್ಲಾದರೂ ಟ್ರಿಪ್ಗೆ, ಊರಿಗೆಲ್ಲ ಹೋಗಬೇಕಾದ್ರೆ ಇದನ್ನು ಮಾಡಿಟ್ಕೊಂಡು ತೊಗೊಂಡು ಹೋಗ್ಬೋದು. 15-20 ಡೇಸ್ವರೆಗೂ ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ನೀವು ಹಬ್ಬ ಹರಿದಿನಗಳಲ್ಲಿ ಮಾಡ್ಕೋಬೋದು. ಟೈಮ್ ಇಲ್ಲ ಅಂದರೆ 2 ಡೇಸ್ ಮುಂಚೆನೇ ಮಾಡಿ ತೆಗೆದಿಟ್ಕೊಳ್ಬೋದು ಇದು. ಬಿಗ್ನರ್ಸ್ ಕೂಡ ಈ ಹೋಳಿಗೆಯನ್ನು ಟ್ರೈ ಮಾಡ್ಬೋದು. ಅಷ್ಟು ಸರಳವಾಗಿ ಹೇಗೆ ಮಾಡೋದಂತ ತೋರಿಸ್ಕೊಟ್ಟಿದ್ದೇನೆ. ಈವನ್ ಆಗಿ ಹೂರಣ ಸ್ಪ್ರೆಡ್ ಆಗಿ ಅಂಚು ಬರದೇ ಇರೋ ಥರ ಮಾಡೋದನ್ನು ಹೇಗೆ ಅಂತಲೂ ಹೇಳ್ಕೊಟ್ಟಿದ್ದೀನಿ. ಇದರಲ್ಲಿ ಕಡಲೆ ಬೀಜ, ಎಳ್ಳು, ಬೆಲ್ಲ ಎಲ್ಲ ಇರೋದ್ರಿಂದ ಬೋನ್ ಸ್ಟ್ರೆಂತನಿಗೆ ತುಂಬ ಒಳ್ಳೆಯ ಒಬ್ಬಟ್ಟು, ಸಿಹಿ ತಿಂಡಿ ಅಂತ ಹೇಳ್ಬೋದು. ಇದಕ್ಕೆ ನೀವು ಗಟ್ಟಿ ತುಪ್ಪವನ್ನು ಯೂಸ್ ಮಾಡಬೇಕು. ನೋಡಿ, ಒಬ್ಬಟ್ಟು ಎಷ್ಟು ಸಾಫ್ಟಾಗಿ ಬಂದಿದೆ. ಈ ಒಬ್ಬಟ್ಟನ್ನು ಶುಗರ್ ಪೇಷಂಟು ತಿನ್ಬೋದು, ಜೊತೆಗೆ ತುಪ್ಪವನ್ನು ಯೂಸ್ ಮಾಡ್ಬೋದು. ತುಪ್ಪ ಡೈಲಿ ಒಂದು ಸ್ಪೂನ್ ತಿಂದರೆ ತುಂಬಾ ಒಳ್ಳೆಯದು ದೇಹಕ್ಕೆ.
ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ.
ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. Till then, see you, bye.